ಫಾದರ್ ಮುಲ್ಲರ್ ಸೇವಾ ಸಂಸ್ಥೆಯ ಘಟಕವಾಗಿರುವ ಫಾದರ್ ಮುಲ್ಲರ್ ಹೋಮಿಯೋಪತಿ ವೈದ್ಯಕೀಯ ಮಹಾವಿದ್ಯಾಲಯದ ಹೋಮಿಯೋಪತಿ ಪದವಿ ಹಾಗೂ ಸ್ನಾತಕೋತ್ತರ ಪದವಿ ವಿದ್ಯಾರ್ಥಿಗಳ ಮೂವತ್ನಾಲ್ಕನೇ ಪದವಿ ಪ್ರದಾನ ಸಮಾರಂಭವನ್ನ ಕಂಕನಾಡಿಯ ಫಾದರ್ ಮುಲ್ಲರ್ ಕನ್ವೆನ್ಷನ್ ಸೆಂಟರ್ನಲ್ಲಿ ಏಪ್ರಿಲ್ ಇಪ್ಪತ್ತರಂದು ಹಮ್ಮಿಕೊಳ್ಳಲಾಗಿದೆ ಎಂದು ಫಾದರ್ ಮುಲ್ಲರ್ ಚಾರಿಟೇಬಲ್ ಸಂಸ್ಥೆಯ ಫಾದರ್ ರಿಚರ್ಡ್ ಅಲೋಷಿಯಸ್ ಕುವೆಲ್ಲೋ ಅವರು ಹೇಳಿದರು. ಈ ಕುರಿತು ಗುರುವಾರ ದೇರಳಕಟ್ಟೆಯ ಫಾದರ್ ಮುಲ್ಲರ್ ಸಂಸ್ಥೆಯಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾಹಿತಿಯನ್ನ ನೀಡಿದ್ರು. ಪದವಿ ಪ್ರದಾನ ಸಮಾರಂಭವು ಮಾರ್ಚ್ ಇಪ್ಪತ್ತರಂದು ಬೆಳಿಗ್ಗೆ ಹತ್ತು ಗಂಟೆಗೆ ಕಂಕನಾಡಿಯ ಫಾದರ್ ಮುಲ್ಲರ್ ಕನ್ವೆನ್ಷನ್ ಸೆಂಟರ್ನಲ್ಲಿ ನಡೆಯಲಿದೆ. ಸಮಾರಂಭದ ಅಧ್ಯಕ್ಷತೆಯನ್ನ ಮಂಗಳೂರು ಧರ್ಮ ಪ್ರಾಂತ್ಯದ ಧರ್ಮಾಧ್ಯಕ್ಷರು ಹಾಗೂ ಫಾದರ್ ಮುಲ್ಲರ್ ಸೇವಾ ಸಂಸ್ಥೆಗಳ ಅಧ್ಯಕ್ಷರಾದ ಡಾಕ್ಟರ್ ಪೀಟರ್ ಫೌಲ್ ಸಲ್ಡಾನಾ ಅವರು ವಹಿಸಲಿದ್ದಾರೆ ಹಾಗೂ ನಿಟ್ಟೆ ಡೀಮ್ಡ್ ಟು ಬಿ ಯೂನಿವರ್ಸಿಟಿಯ ಉಪಕುಲಪತಿಗಳಾದ ಪ್ರೊಫೆಸರ್ ಡಾಕ್ಟರ್ ಎಂಎಸ್ ಮೂಡಿತಾಯ ಅವರು ಮುಖ್ಯ ಅತಿಥಿಯಾಗಿ ಪದವೀಧರರನ್ನ ಸನ್ಮಾನಿಸಲಿದ್ದಾರೆ ಎಂದು ಹೇಳಿದರು. ಇನ್ನು ಕಾರ್ಯಕ್ರಮದಲ್ಲಿ ಎಂಬತ್ತೈದು ಹೋಮಿಯೋಪತಿ ಪದವಿ ಹಾಗೂ ಇಪ್ಪತ್ತೈದು ಸ್ನಾತಕೋತ್ತರ ಪದವಿ ವಿದ್ಯಾರ್ಥಿಗಳು ಪದವಿಯನ್ನ ಸ್ವೀಕರಿಸಲಿರುವರು. ರಾಜೀವ್ ಗಾಂಧಿ ಆರೋಗ್ಯ ವಿಜ್ಞಾನ ವಿಶ್ವವಿದ್ಯಾಲಯ ಘೋಷಿಸಿದ ಎರಡು ಸಾವಿರದ ಹದಿನೇಳು ಹದಿನೆಂಟನೇ ಸಾಲಿನ ಏಳು ಪದವಿ ಬ್ಯಾಂಕ್ ವಿಜೇತ ವಿದ್ಯಾರ್ಥಿಗಳನ್ನ ಈ ಸಂದರ್ಭದಲ್ಲಿ ಗೌರವಿಸಲಾಗುತ್ತಿದೆ. ಫಾದರ್ ಮುಲ್ಲರ್ ಸೇವಾ ಸಂಸ್ಥೆಯು ನೀಡುವ ಅಧ್ಯಕ್ಷೀಯ ಚಿನ್ನದ ಪದಕವನ್ನ ಅಂದು ಘೋಷಿಸಲಿದ್ದು, ಕಳೆದ ಐವತ್ತೈದು ವರ್ಷಗಳ ವಿದ್ಯಾರ್ಥಿ ಜೀವನದಲ್ಲಿ ಶೈಕ್ಷಣಿಕ ಮತ್ತು ಶಿಕ್ಷಕೇತರ ಕ್ಷೇತ್ರದಲ್ಲಿ ಅತ್ಯುತ್ತಮ ಸಾಧನೆ ಮಾಡಿದ ಪದವಿ ವಿದ್ಯಾರ್ಥಿಗಳಿಗೆ ದೊರಕಲಿದೆ. ಇನ್ನು ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೊಂದು ಬ್ಯಾಚ್ ಹೋಮಿಯೋಪತಿ ಸ್ನಾತಕೋತ್ತರ ವಿಭಾಗದಲ್ಲಿ ಅತ್ಯುತ್ತಮ ಸಾಧನೆಗೈದ ವಿದ್ಯಾರ್ಥಿಯನ್ನ ಗುರುತಿಸಿ ವಿಶೇಷ ಬಹುಮಾನದೊಂದಿಗೆ ಸನ್ಮಾನಿಸಲಾಗುತ್ತದೆ. ಫಾದರ್ ಮುಲ್ಲರ್ ಹೋಮಿಯೋಪತಿ ವೈದ್ಯಕೀಯ ಕಾಲೇಜಿನಲ್ಲಿ ಸ್ನಾತಕೋತ್ತರ ಪದವಿ ಕೋರ್ಸ್ ತನ್ನ ಅಸ್ತಿತ್ವದ ಇಪ್ಪತ್ತೈದು ವರ್ಷಗಳ ಮೈಲಿಗಲ್ಲನ್ನ ಪೂರ್ಣಗೊಳಿಸಿದ್ದು, ಈ ಸಂದರ್ಭದಲ್ಲಿ ರಜತೋತ್ಸವ ರಾಷ್ಟ್ರೀಯ ಸ್ನಾತಕೋತ್ತರ ಸಮ್ಮೇಳನವನ್ನ ಇದೇ ಮೇ ತಿಂಗಳ ಹದಿನೆಂಟರಂದು ದೇರಳಕಟ್ಟೆಯ ಫಾದರ್ ಮುಲ್ಲರ್ ಹೋಮಿಯೋಪತಿ ಕಾಲೇಜಿನ ಸಭಾಂಗಣದಲ್ಲಿ ಆಯೋಜಿಸಲಾಗಿದೆ ಎಂದರು. ಇನ್ನು ಹೋಮಿಯೋಪತಿ ಜನಕರಾದ ಡಾಕ್ಟರ್ ಸಾಮ್ಯುವೆಲ್ ಹನ್ನಿಮನ್ಸ್ ರವರ ಜನ್ಮದಿನದ ಸ್ಮರಣಾರ್ಥವಾಗಿ ವಿಶ್ವ ಹೋಮಿಯೋಪತಿ ದಿನ ಎರಡು ಸಾವಿರದ ಇಪ್ಪತ್ನಾಲ್ಕನ ಏಪ್ರಿಲ್ ತಿಂಗಳ ಮೂವತ್ತರಂದು ಆಚರಿಸಲಾಗುತ್ತದೆ ಎಂದರು. ಇನ್ನು ಪತ್ರಿಕಾಗೋಷ್ಠಿಯಲ್ಲಿ ಫಾದರ್ ಮುಲ್ಲರ್ ಹೋಮಿಯೋಪತಿ ವೈದ್ಯಕೀಯ ಮಹಾವಿದ್ಯಾಲಯದ ಮತ್ತು ಆಸ್ಪತ್ರೆಯ ಆಡಳಿತಾಧಿಕಾರಿ ರೋಷನ್ ಕ್ರಸ್ತ, ಸಹಾಯಕ ಆಡಳಿತಾಧಿಕಾರಿ ಅಶ್ವಿನ್ ಕ್ರಸ್ತ, ಪ್ರಾಂಶುಪಾಲರು doctor E S J Prabhu Kiran, ಹಾಗೆಯೇ ಉಪಪ್ರಾಂಶುಪಾಲರಾದ ಡಾಕ್ಟರ್ ವಿಲ್ಮಾ ಮಿರಾಡಿ ಸೋಜಾ, ಸಂಯೋಜಕರಾದ ಡಾಕ್ಟರ್ ರೆಶೆಲ್ ನೊರೋನಾ, ಡಾಕ್ಟರ್ ಅನುಷಾ ಜಿಎಸ್ ಮೊದಲಾದವರು ಉಪಸ್ಥಿತರಿದ್ದರು. ಫಾದರ್ ಮುಲ್ಲರ್ ಚಾರಿಟೇಬಲ್ ಸಂಸ್ಥೆಯು ಪ್ರಸ್ತುತ ಶೈಕ್ಷಣಿಕ ವರ್ಷದಲ್ಲಿ college of pharmaceutical science course ಅನ್ನ ದೇರ್ಲಕಟ್ಟೆಯಲ್ಲಿ ಆರಂಭಿಸಲಿದ್ದು, ಆರೋಗ್ಯ ಶಿಕ್ಷಣ ಕ್ಷೇತ್ರದಲ್ಲಿನ ತಮ್ಮ ಪ್ರಗತಿಯನ್ನ ಇನ್ನೂ ವೃದ್ಧಿಗೊಳಿಸಿದೆ. ಅರವತ್ತು ಸೀಟ್ಗಳ ಪ್ರವೇಶಾರ್ಹ ಹೊಂದಿರುವ ಈ ಕೋರ್ಸ್ಗೆ ಈಗಾಗಲೇ ದಾಖಲಾತಿ ಆರಂಭಗೊಂಡಿದೆ.
Father Muller Homeopathic Medical College and Hospital, a unit of Father Muller Charitable Institutions. The thirty-fourth graduation ceremony is organized on Saturday, twentieth April at Father Muller Convention Center, Kankanadi, Mangalore.
Ruby Jubilee year, completing forty years of Father Muller Homeopathic Medical College and also twenty years of Father Muller Homeopathic Pharmaceutical Division at Deralakatte, though we had earlier H P D, being shifted from Kankanadi to Deralakatte campus, it is twenty years. It is a milestone. And therefore, it gives me immense joy in announcing that Father Muller Homeopathic Medical College is completing forty years of its inception and completing twenty years of the Homeopathic Pharmaceutical Division being instilled at Deralakatte this year. The college is affiliated to Rajiv Gandhi University of Health Sciences and is recognized by National Commission for Homeopathy and Department of Ministry of Ayush, New Delhi. Father Muller Homeopathic Medical College and Hospital is a regional center of pharmacovigilance under the Ministry of Ayush and identified as Center for Training Program in Clinical Research Methods for all M D students. The college has emerged as a premier medical institute in research, academic excellence, patient care by providing commendable and exemplary services to the society with the motto, Heal and Comfort. The college conducts undergraduate program and also postgraduate programs in all seven specialities. The thirty-fourth graduation ceremony at Father Muller Convention Center, Kankanadi, on Saturday at ten o'clock in Father Muller Convention Center, Most Reverend Doctor Peter Paul Saldana, Bishop of Mangalore Diocese and President of Father Muller Charitable Institutions, will preside over the ceremony. The chief guest for the program is Professor Doctor M S Moodithaya, Vice Chancellor, Nitte, deemed to be University, Mangalore, will honor the will honor the graduates. On this day, eighty-five undergraduates will be graduating and twenty-five postgraduates will be awarded with M D Homeopathy degree. The seven B H M S rank holders of the year twenty seventeen eighteen batch declared by Rajiv Gandhi University of Health Sciences will also be honored on this occasion. The President's Gold Medal for the best outgoing undergraduate student will also be announced and presented. The best outgoing postgraduate student for the year twenty twenty-one will be also announced and honored.
Post-graduation course at Father Muller Homeopathic Medical College crossed the milestone of twenty-five years of its existence, and as a culmination of this silver jubilee of the postgraduate program, a national postgraduate conference, Rajatotsava, will be held on eighteenth May twenty twenty-four. So also World Homeopathy Day twenty twenty-four, commemorating the two hundred sixty-ninth birth anniversary of Doctor Samuel Hahnemann, will also be celebrated at Father Muller Homeopathy Medical College on thirtieth April twenty twenty-four. Adding another feather to its cap, Father Muller Charitable Institution is proud to announce that admissions are open for the year twenty-four twenty-five of Father Muller College of Pharmaceutical Sciences, which will be functional soon in this year at Deralakatte campus with an intake of sixty students for B Pharma. For B Pharma. This is a new college, and uh, we are starting this college this year here at Deralakatte with the sixty intake students for B Pharma, for B Pharm, and further maybe as in the future we will go for post graduation as also for diploma courses. Only forty-eight students, and that also we are highest in the state. Imagine, there are hundred seats in almost all the colleges. Alva ಅಥವಾ ಯಾವುದೇ ಕಾಲೇಜ್ ಆಗಲಿ, ಈಗ ನಮಗೆ ನಲವತ್ತೆಂಟು ಸಿಕ್ಕಿದೆ ಅಂತ ಹೇಳಿದ್ರೆ ಇಡೀ ಕರ್ನಾಟಕ ಸ್ಟೇಟ್ನಲ್ಲಿ ನಾವು highest. That means we have lost fifty two seats. That is what, though there is a AYUSH ministry, though there is a apex body, Homeopathy Council. ಅಂದರೆ ಈಗ ಮಕ್ಕಳದ್ದು ಎಕ್ಸಾಮ್ ಯಾವಾಗ ಆಗಿದೆ ಪಿ ಯು ಸಿದ್ದು, ಮತ್ತು ಯಾವಾಗ ಶುರುವಾಗೋದು? ಹಾಗಾಗಿ ಜನರೆಲ್ಲ ಬರೋದಿಲ್ಲ. ನಮ್ಮವರೆಲ್ಲ ಆ, ಎಂತ, students' future is not considered by the government, specially for the homeopathy, though there is ministry and so on. ನಾವು ಹೇಳ್ತೇವೆ ಎನ್ಕರೇಜ್ಮೆಂಟ್ ಅಂತೇಳಿ. ತುಂಬ ಮಕ್ಕಳಿಗೆ ಇದು ಇಂಟ್ರೆಸ್ಟ್ ಉಂಟು, ಆದರೆ ಕೌನ್ಸಿಲಿಂಗ್ ಸ್ಟಾರ್ಟ್ ಆಗೋದಿಲ್ಲ. ಆರು ತಿಂಗಳು ನಾ ಮತ್ತೆ ಎಂತ ಮಾಡೋದು ಅಂತೇಳಿ ಬೇರೆ ಕಡೆಗೆ ಜಾಯ್ನ್ ಆಗ್ತಾರೆ ಕೆಲವು ಸಲ.
ಅಂದರೆ ಅಲೋಪತಿದು ಏನಾದರೂ ಲಾಬಿ ಏನಾದ್ರು?
ಏನು?
ಇಲ್ಲ, there is no lobby. Main problem is ಒಂದು ನೀಟ್.
ನೀಟ್ ಅಂದರೆ?
ನೀಟ್ ಕ್ವಾಲಿಫಿಕೇಶನ್ ಅದು ಬಂದ ನಂತರ, ಸೊ that is the ಅದೊಂದು ಮೇನ್ ಬ್ಲಾಕ್ ಆಗ್ತಾ ಉಂಟು ಸ್ಟೂಡೆಂಟ್ಸ್ಗಳಿಗೆ. ಅಂದರೆ ನೀಟ್ ಕ್ವಾಲಿಫಿಕೇಷನಿಗೆ ಅದು percentile marks M B B S ಥರನೇ ಇಟ್ಟಿದ್ದಾರೆ, ಫಿಫ್ಟಿ ಪರ್ಸೆಂಟಲ್ಲಿ. ಅದು ಆದರೆ ಮಾತ್ರ ಅಡ್ಮಿಷನ್ ತಗೊಳ್ಬೋದು. ಯಾವುದಕ್ಕೆ? ಹೋಮಿಯೋಪತಿಗೆ ಆಗಲಿ, Ayurveda ಯಾವುದಕ್ಕೆ ಕೂಡ.
Otherwise not eligible.
ಅದು ಏನಾಗ್ತದೆ, ಒಂದು ಎರಡು ಪರ್ಸೆಂಟಲ್ಲಿ ಕಮ್ಮಿ ಇದ್ದವರಿಗೆ ಅವರಿಗೆ ಒಳಗೆ ಬರಲಿಕ್ಕೆ ಅವಕಾಶವೇ ಇಲ್ಲ. ಅಲ್ಲಿ ಅವರಿಗೆ ಸೀಟ್ ಸಿಗುವುದಿಲ್ಲ. ಇಲ್ಲಿ ಎಂ ಬಿ ಬಿ ಎಸ್ ಅಲ್ಲಿ ಇಲ್ಲಿ ಬರಲಿಕ್ಕೆ ಅವಕಾಶ ಇಲ್ಲ.
Not Not
eligible ಆದರೆ ತಗೊಳ್ಳಿಕ್ಕೆ ಆಗೋದಿಲ್ಲ. ಕೋರ್ಟಿಗೆ ಹೋಗಿ ಅದೆಲ್ಲ ಒಂದೆರಡು ವರ್ಷದಲ್ಲಿ ಕಸರತ್ತು ಮಾಡಿ ತಗೊಂಡಿದ್ದೇವೆ ನಾವು ಕೆಲವು. ಬಟ್ ಲಾಸ್ಟ್ ಇಯರ್ನಿಂದ ಅದು ವೆರಿ ಕಂಪಲ್ಸರಿಯಾಗಿ ಮಾಡಿದ್ದಾರೆ. ಅದು ನಾಟ್ ಅದು ನಾಟ್ ಅವರಿಗೆ ತಗೊಳ್ಳಿಕ್ಕೆ ಆಗೋದೇ ಇಲ್ಲ. ಒಂದು ಪಾಯಿಂಟ್ ಅದು. ಸೆಕೆಂಡ್ ಪಾಯಿಂಟ್ ಏನಂದರೆ, ಲೋಕಲ್ ಕರ್ನಾಟಕದಿಂದ ಬರುವಂಥ ಸ್ಟೂಡೆಂಟ್ಗಳ ಸಂಖ್ಯೆ ಕಮ್ಮಿ. ಯಾಕಂದರೆ ಕರ್ನಾಟಕದಲ್ಲಿ ಹೋಮಿಯೋಪತಿಗೆ ಪ್ರೈಮರಿ ಹೆಲ್ತ್ ಸೆಂಟರ್ಗಳ ಇದೇ ಇಲ್ಲ, ಅವಕಾಶ ಇಲ್ಲ. There is no postings. Government is not posting, unlike Kerala, Tamil Nadu. ಅಲ್ಲಿ ಗೌರ್ಮೆಂಟ್ನಿಂದ ಪೋಸ್ಟಿಂಗ್ ಉಂಟು. ಸೊ ಮೋರ್ ಆ್ಯಂಡ್ ಸ್ಟೂಡೆಂಟ್ಸ್ ತಗೊಳ್ತಾರೆ, ಯಾಕಂದರೆ ಜಾಬ್ ಶ್ಯೂರಿಟಿ ಉಂಟು ಅಲ್ಲಿ. ಇಲ್ಲಿ ಜಾಬ್ ಅವಕಾಶ ಇಲ್ಲ. ಎಲ್ಲ ಎಷ್ಟು ವೇಕ್ ಪಿ ಎಚ್ ಸಿ ನೋಡಿದರೆ ತುಂಬ ವೇಕೆನ್ಸಿ ಉಂಟು. Government is not interested. ಇಲ್ಲಿ ನೀವು ಲಾಬಿ ಅಂತ ಹೇಳ್ಬೋದು ಯಾವುದು ಕರ್ನಾಟಕದಲ್ಲಿ, because all ministers have got M B B S colleges, medical colleges. ಅಲ್ಲಿ ಏನಾದರೂ ಅದು ಫಿಫ್ಟಿ ಪರ್ಸೆಂಟ್ ಇರ್ಬೋದು, ನನಗೆ ಗೊತ್ತಿಲ್ಲ. ಬಟ್ ಗೌರ್ಮೆಂಟ್ is localise ಯಾಕೆ ತಗೊಳ್ತಾರೆ where there is no job opportunities? ಅದೊಂದು ರೀಸನ್. ಥರ್ಡ್ಲಿ, ಕೇರಳದಿಂದ ಮತ್ತು ಇತರ ಸ್ಟೇಟ್ನಿಂದ ಬರುವಂಥ ಸಂಖ್ಯೆ ಕಮ್ಮಿ ಆಗಿದೆ. ಹೋಮಿಯೋಪತಿಗೆ ಮಾತ್ರ ಅಲ್ಲ, ನರ್ಸಿಂಗ್ ಆಗ್ಬೋದು, ಬೇರೆ ಯಾವುದು.
ಅಪರ್ತೆ ಕಾಲೇಜ್.
ಹಾಂ, ಅಲ್ಲಿ ಕಾಲೇಜಸ್ ಉಂಟು. ಮತ್ತು ಇದು ಐದೂವರೆ ವರ್ಷ. ಇಲ್ಲಿ ನಾಲ್ಕು ವರ್ಷ ಅಲ್ಲಿ ನರ್ಸಿಂಗ್ ಮಾಡಿದರೆ ಅವರು ಇಮಿಡಿಯೇಟ್ ಆಗಿ ಬೇರೆ ಅಬ್ರಾಡಿಗೆ ಹೋಗ್ತಾರೆ.
Gulf ಗಲ್ಫಿಗೆ.
Why they want to waste two two years? So ಇದೆಂತ ಕ್ಯಾಲ್ಕುಲೇಷನ್ ನೋಡುವಾಗ ಇದು ಟ್ರೆಂಡೇ ಆಗಿ ಉಂಟು. It is a trend, it has come down. I don't know, next ಒಂದು ಹತ್ತು ವರ್ಷದಲ್ಲಿ ಚೇಂಜ್ ಆಗ್ಬೋದು.
For various reasons, students from Kar India, ಅದು ಸ್ಟ್ಯಾಟಿಸ್ಟಿಕ್ಸ್ ತೆಗೆದರೆ it is more. ಮೊದಲು ಎಷ್ಟು ಜನರು ಹೊರಗೆಲ್ಲ ಹೋಗ್ತಿರ್ಲಿಲ್ಲ, ಸ್ಕಾಲರ್ಶಿಪ್ಪಿಗೆಲ್ಲ ವಿದೇಶಕ್ಕೆಲ್ಲ ಹೋಗ್ತಿರ್ಲಿಲ್ಲ. ಈಗ for studies itself, the student flock which is moving to England, Australia, New Zealand, Germany, France, Canada, this has been increasing for various reasons. Once they, they go there, they don't come back here because they will uh, see how is the living standard and the money as well as then more peaceful and so on. So ಹಾಗೆ ಹೋಗ್ತಾ ಇದ್ದಾರೆ.
ಅಂದರೆ ನೀವು ಹತ್ತು ವರ್ಷದಲ್ಲಿ ಇದು ಹೋಮಿಯೋಪತಿಗೆ ಡಿಮಾಂಡ್.